Israel ಹಾಗೆ ಇರಾನ್ ನಡುವೆ ಯುದ್ಧವೇ ನಡೀತಾ ಇದೆ. ಭಾರತಕ್ಕೆ ಕೂಡ ಈ ಯುದ್ಧದ ಪ್ರಭಾವ ಖಂಡಿತ ಇರುತ್ತೆ. ಆದರೆ ಈ ಯುದ್ಧದ ಹಿನ್ನೆಲೆ ಏನು, ಯಾಕೆ ಈ ಯುದ್ಧ ನಡೀತಾ ಇದೆ, ಈಗ ಈ ಯುದ್ಧ ನಡೆಯೋದಕ್ಕೆ ಕಾರಣ ಏನು, ಜೊತೆಗೆ ಇದರಲ್ಲಿ ಅಮೆರಿಕಾದ ಕೈವಾಡ ಇದೆಯಾ? ಯಾಕಂದ್ರೆ ಎಲ್ಲೇ ಯುದ್ಧಗಳು ನಡೆದರೂ ಕೂಡ ಅಮೆರಿಕ ಅಲ್ಲಿ ಮೂಗು ತೂರಿಸುತ್ತೆ. ಅದು ತನ್ನ ಪರ ಇರುವಂಥ ದೇಶಗಳ ಜೊತೆ ನಿಂತು ವಿರೋಧಿಗಳನ್ನ ಹಣಿಯೋದಕ್ಕೆ, ಮಟ್ಟ ಹಾಕೋದಕ್ಕೆ ನೋಡ್ತಾನೆ ಇರುತ್ತೆ. ಇಷ್ಟಕ್ಕೂ ಇಸ್ರೇಲ್ನ ಶಕ್ತಿ ಏನು? ಇಲ್ಲಿ ಇರಾನ್ನ ಶಕ್ತಿಗಿಂತ Israel ಶಕ್ತಿ ಹೆಚ್ಚ? ಖಂಡಿತ ಇಲ್ಲ. Israel ಎಲ್ಲ ರೀತಿಯಲ್ಲಿ ಕೂಡ ಇರಾನ್ಗಿಂತ ಕಡಿಮೆ ಇದೆ. ಅಂದ್ರೆ ಎಲ್ಲ ಯುದ್ಧದ ಶ ಏನು ಯುದ್ಧದ ಎಲ್ಲ ಆಯಾಮಗಳಲ್ಲಿ ನೋಡಿದ್ರು ಕೂಡ, ಅಂದ್ರೆ ಎಷ್ಟು ಮ್ಯಾನ್ ಪವರ್ ಇದೆ, ಎಷ್ಟು ಜನ ಈಗಾಗಲೇ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಜನಸಂಖ್ಯೆ ಎಷ್ಟಿದೆ, ಜೊತೆಗೆ ಪ್ಯಾರಾಮಿಲಿಟರಿ ಎಷ್ಟಿದೆ, ರಿಸರ್ವ್ ಫೋರ್ಸ್ ಎಷ್ಟಿದೆ, ಇದೆಲ್ಲವನ್ನ ನೋಡೋದಾದ್ರೆ ಎಲ್ಲದರಲ್ಲೂ ಕೂಡ ಒಂದನ್ನು ಬಿಟ್ಟು, ರಿಸರ್ವ್ ಪರ್ಸನಲ್ ಒಂದನ್ನು ಬಿಟ್ಟು ಬೆಲ್ಲ ಬೇರೆಲ್ಲದರಲ್ಲೂ ಕೂಡ Israel ಅತ್ಯಂತ ಅತ್ಯಂತ ಕಡಿಮೆ ಇದೆ. ಕಂಪೇರ್ ಟು ಇರಾನ್, Israel ಹತ್ತು ಪಟ್ಟು ಕಡಿಮೆ ಇದೆ ಜನಸಂಖ್ಯೆಯಿಂದ ಹಿಡ್ಕೊಂಡು ಬೇರೆಲ್ಲ ವಿಚಾರದಲ್ಲೂ. ಆದರೆ Israel ಯಾವ ಯಾವ ಧೈರ್ಯದಲ್ಲಿ ಹಾಗಾದರೆ ಯುದ್ಧ ಮಾಡ್ತಾ ಇದೆ? ಅಮೆರಿಕ ಧೈರ್ಯ ತುಂಬಿದ್ದಕ್ಕೆ ಯುದ್ಧ ಮಾಡ್ತಾ ಇದೆಯಾ? ಅಮೆರಿಕ ಯಾಕೆ ಧೈರ್ಯ ತುಂಬಿದೆ? ಇದೆಲ್ಲವನ್ನ ನೋಡೋದಾದ್ರೆ ಇದು ಸದ್ಯ ಇರಾನ್ ಏನು ಯುರೇನಿಯಂ ಎನ್ರಿಚ್ಮೆಂಟ್ಗೆ ಹೊರಟಿದೆ. ಅಂದರೆ ಯುರೇನಿಯಂನ ಮೂಲಕ ಅಣುಬಾಂಬ್ ತಯಾರಿಕೆಗೆ ಅಣು ಬಾಂಬ್ ಹೊಂದಿರುವಂಥ ರಾಷ್ಟ್ರ ಆಗಬೇಕು ಅನ್ನುವಂಥ ಒಂದು ಇರಾನ್ನ ಇಚ್ಛಾಶಕ್ತಿ ಏನಿದೆ ಅದಕ್ಕೆ ಅಮೆರಿಕ ತಡೆ ಒಡ್ತಾ ಇದೆ. ಅಮೆರಿಕ ಪದೇ ಪದೇ ಮಾತುಕತೆ ಮಾಡ್ತಾ ಇದೆ. ಐದು ಬಾರಿ ಮಾತುಕತೆಯ ನಂತರ, ಮಾತುಕತೆ ಮುರಿದು ಬಿದ್ದ ನಂತರ Israel ಇರಾನ್ನ ಮೇಲೆ ದಾಳಿ ಮಾಡಿದೆ. ಇಲ್ಲಿ ಅನಿಸ್ತಾ ಇರುವಂಥದ್ದು ಅಮೆರಿಕಾನೇ ಇಸ್ರೇಲ್ಗೆ ಕುಮ್ಮಕ್ಕು ಕೊಟ್ಟು ದಾಳಿ ನಡೆಸೋ ಹಾಗೆ ಮಾಡಿದೆ. ಯಾಕಂದ್ರೆ ಅಮೆರಿಕದ ಮಾತನ್ನು ಇರಾನ್ ಕೇಳ್ತಾ ಇಲ್ಲ. ಇರಾನ್ ಹೇಗೆ ಭಾರತ, ಪಾಕಿಸ್ತಾನ ಎಲ್ಲ ಅಣ್ವಸ್ತ್ರ ಹೊಂದಿರುವಂಥ ರಾಷ್ಟ್ರಗಳಾಗಿದ್ದಾವೋ ಅದು ತಾನು ಕೂಡ ಮಾಡಬೇಕು ಅಂತ ಬಯಸ್ತಾ ಇದೆ. ಇದರಿಂದ ಕಂಟಕ ಆಗೋದು ಪಕ್ಕದ ಇಸ್ರೇಲ್ಗೆ. ಯಾಕಂದ್ರೆ ಇಸ್ರೇಲ್ನ ಅಸ್ತಿತ್ವವನ್ನೇ ಮುಗಿಸು ಹಾಕಬೇಕು ಅಂತ ಬಹಳಷ್ಟು ವರ್ಷಗಳಿಂದ ಇರಾನ್ ಪ್ರಯತ್ನ ಮಾಡ್ತಾ ಇದೆ. ಇರಾನ್ ಪ್ರಾಕ್ಸಿ ವಾರ್ಗಳನ್ನು ಮಾಡ್ತಾ ಇದೆ. ಪ್ರಾಕ್ಸಿ ವಾರ್ ಅಂದರೆ ತಾನು ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ತಾನು ಬೆನ್ನ ಹಿಂದೆ ನಿಂತ್ಕೊಂಡು ಇಂಡೈರೆಕ್ಟ್ ಆಗಿ ಯುದ್ಧ ಮಾಡಿಸೋದು. ಅದು ಸಿರಿಯಾದ ಅಲ್ ಅಸಾದಿಂದ ಇರ್ಬೋದು, ಇಲ್ಲ ಅಂತ ಹೇಳಿದರೆ ಪಕ್ಕದ ಪ್ಯಾಲೆಸ್ತೈನ್, ಗಾಜಾ ಇದಿರ್ಬೋದು. ಇವರನ್ನು ಇಟ್ಕೊಂಡು ತಾನು ಯುದ್ಧ ಮಾಡೋದಿಲ್ಲ, ಆದರೆ ಒಂದಷ್ಟು ಜನರಿಗೆ ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ಒಂದಷ್ಟು ಭಯೋತ್ಪಾದಕ ಗುಂಪುಗಳಿಗೆ ಬೆಂಬಲ ಕೊಟ್ಟು ಇಸ್ರೇಲ್ನ ಮೇಲೆ ದಾಳಿ ಮಾಡಿಸೋದು. ಯಾಕಂದರೆ Israel ಅತ್ಯಂತ ಸಶಕ್ತವಾಗಿರುವಂಥ ರಾಷ್ಟ್ರ. ಟೆಕ್ನಾಲಜಿಯಲ್ಲಿ ಇಸ್ರೇಲನ್ನು ಬೀಟ್ ಮಾಡೋದು ಬೇರೆಯವ್ರ ಕಷ್ಟ. ಅದರಲ್ಲೂ ಕೂಡ ಯುದ್ಧದ ರಕ್ಷಣಾ ಶಸ್ತ್ರಾಸ್ತ್ರಗಳು, ರಕ್ಷಣಾ ಟೆಕ್ನಾಲಜಿ, ತಂತ್ರಜ್ಞಾನದ ವಿಷ ವಿಚಾರದಲ್ಲಿ Israel ಅನ್ಬೀಟೇಬಲ್ ಆಗಿದೆ. ಇಸ್ರೇಲ್ನ ಎದುರಾಕೊಳ್ಳೋಕೆ ಅಮೆರಿಕಾಗೂ ಕೂಡ ಒಂದು ಭಯ ಇರುತ್ತೆ. ಯಾಕೆಂದರೆ Israel ಕೇವಲ ಟೆಕ್ನಾಲಜಿ ಮಾತ್ರ ಅಲ್ಲ, ಅದರ ಜೊತೆಗೆ ಇಚ್ಛಾಶಕ್ತಿ ಇದೆಯಲ್ಲ, ಇಸ್ರೇಲ್ನ ಇಚ್ಛಾಶಕ್ತಿ ಹೇಗೆ ಅಂತ ಹೇಳಿದರೆ, ಒಂದೇ ಒಂದು ಉದಾಹರಣೆಯನ್ನು ಕೊಡೋದಾದರೆ, ಇರಾನ್ನ ರಿಸರ್ವ್ ಪರ್ಸನಲ್ ಏನಿದ್ದಾರೆ ಅಂದರೆ, ಈಗ ಏನು ತಾವು ಶಸ್ತ್ರಾಸ್ತ್ರ ತರಬೇತಿಯನ್ನು ಪಡ್ಕೊಂಡಂತಹ ಇರಾನ್ನಲ್ಲಿರುವಂಥ ಸೈನಿಕರು, ಆ ಒಂದು ಏನು ಜನರನ್ನು ನೋಡೋದಾದರೆ ಮೂರು ಲಕ್ಷದ ಐವತ್ತು ಸಾವಿರ ಇದ್ದಾರೆ. ಆದರೆ ಅದೇ ಇಸ್ರೇಲ್ನಲ್ಲಿ ಶಸ್ತ್ರಾಸ್ತ್ರ ತರಬೇತಿಯನ್ನು ಪಡ್ಕೊಂಡಂಥ, ಯುದ್ಧ ಮಾಡುವಂಥ ಸಾಮರ್ಥ್ಯ ಇರುವಂತಹ ವ್ಯಕ್ತಿಗಳ ಸಂಖ್ಯೆ ನಾಲ್ಕು ಲಕ್ಷದ ಅರವತ್ತೈದು ಸಾವಿರ. ಯೋಚನೆ ಮಾಡಿ, ತೊಂಬತ್ತ ಎರಡು ಮಿಲಿಯನ್ ಜನಸಂಖ್ಯೆ ಇರುವಂಥ, ಅಂದರೆ ಒಂಬತ್ತು ಕೋಟಿ ಪ್ಲಸ್ ಜನಸಂಖ್ಯೆ ಇರುವಂಥ ಇರಾನ್ನಲ್ಲಿ ಕೇವಲ ಎರಡು ಲಕ್ಷ ಮೂರು ಲಕ್ಷ ಐವತ್ತು ಸಾವಿರ ಜನ ಮಾತ್ರ ಯುದ್ಧಕ್ಕೆ ಸಜ್ಜಾಗಿದ್ದಾರೆ. ಆದರೆ ಕೇ ಏನು ತೊಂಬತ್ತು ಲಕ್ಷ ಸಮಥಿಂಗ್ ಇರುವಂಥ ಇಸ್ರೇಲ್ನಲ್ಲಿ ನಾಲ್ಕೂವರೆ ಲಕ್ಷ ಜನ ಯುದ್ಧಕ್ಕೆ ರೆಡಿ ಇರ್ತಾರೆ, ಸಿದ್ಧ ಇರ್ತಾರೆ. ಅಂದರೆ ಪ್ರತಿಯೊಬ್ಬ ಇಸ್ರೇಲಿನೂ ಕೂಡ ಹದಿನೆಂಟು ವರ್ಷ ಆಗುವ ವೇಳೆಗೆ ಅವರನ್ನು ಯುದ್ಧಕ್ಕೆ ಎಲ್ಲ ಶಸ್ತ್ರಾಸ್ತ್ರ ತರಬೇತಿಯನ್ನು ಕೊಟ್ಟು ತಯಾರು ಮಾಡಲಾಗುತ್ತೆ. ಅವರು ಬೇರೆ ದೇಶದಲ್ಲಿದ್ದರೂ ಕೂಡ ಇಸ್ರೇಲ್ಗೆ ಸಮಸ್ಯೆ ಎದುರಾದಾಗ ಆ ದೇಶದಿಂದ ಬಂದು ಇಲ್ಲಿ ಯುದ್ಧಕ್ಕೆ ಗನ್ ಹಿಡಿತಾರೆ. ಇದು ಇಸ್ರೇಲ್ಗಿರುವಂಥ ದೊಡ್ಡ ಶಕ್ತಿ. ಈ ಶಕ್ತಿಯನ್ನು ಇಟ್ಕೊಂಡೆ ಇಸ್ರೇಲ್ ಜಗತ್ತಿನ ಅತ್ಯಂತ ಪುಟ್ಟ ರಾಷ್ಟ್ರಗಳಾದ ರಾಷ್ಟ್ರಗಳಲ್ಲೊಂದಾದರೂ ಕೂಡ ಅದರ ಯುದ್ಧದ ಶಕ್ತಿ ಇದೆಯಲ್ಲ, ಅದು ಯಾವ್ಯಾವ ದೊಡ್ಡ ರಾಷ್ಟ್ರಗಳಿಗಿಂತ ಹೆಚ್ಚು ಅಂತ ಅದನ್ನು ಕಂಪೇರ್ ಮಾಡಲಾಗುತ್ತೆ. ಇನ್ನು ಮೊಸಾದ್ ಇದೆ, ಇಸ್ರೇಲ್ನ ಅತ್ಯಂತ ದೊಡ್ಡ ಶಕ್ತಿ ಅಂದರೆ ಆ ಬೇಹುಗಾರಿಕಾ ಸಂಸ್ಥೆ ಮೊಸಾದ್ ಏನಿದೆ, ಅದು ಹೆಂಗೆ ಬೇಹುಗಾರಿಕೆಯನ್ನು ಮಾಡುತ್ತೆ ಅಂದರೆ, ಇರಾನ್ನ ಒಳಗೆ ನುಗ್ಗಿ ಇರಾನ್ನಲ್ಲಿ ಈಗಾಗಲೇ ಒಂಬತ್ತು ಅಣು ವಿಜ್ಞಾನಿಗಳನ್ನೇ ಹೊಡೆದಾಕಿದೆ. ಅಂದರೆ ಅಣುವಿಜ್ಞಾನಿಯ ಮನೆ ಪಕ್ಕದವ್ರಿಗೂ ಹೊಡೆಯೋದಿಲ್ಲ, ಪರ್ಟಿಕ್ಯುಲರ್ ಆಗಿ ಯಾವುದೋ ದೇಶದಲ್ಲಿ ತನ್ನಗಿಂತ ಸಾವಿರ ಕಿಲೋಮೀಟರ್ ದೂರ, ಒಂದು ಐನೂರು ಕಿಲೋಮೀಟರ್ ದೂರ ಇರುವಂಥ ದೇಶದ ಒಬ್ಬ ಅಣುವಿಜ್ಞಾನಿ ಮನೆಯನ್ನು ಗುರುತಿಸಿ ಅಲ್ಲಿ ಅಣುವಿಜ್ಞಾನಿಯ ಮನೆಯ ಅವರ ಮಕ್ಕಳಿಗೋ ಅವ್ರ ತಂದೆ ತಾಯಿಗೋ ಹೊಡೆಯಲ್ಲ, ಆ ಅಣುವಿಜ್ಞಾನಿಗೆ ಹೊಡೆಯುತ್ತೆ. ಅಂದರೆ ಎಷ್ಟು ಅಥೆಂಟಿಕ್ ಆಗಿರುವಂಥ ಟೆಕ್ನಾಲಜಿಯನ್ನು Israel ಡೆವಲಪ್ ಮಾಡ್ಕೊಂಡಿದೆ. ಇಸ್ರೇಲ್ಗಿರುವಂಥ ಗುರಿ, ಇಸ್ರೇಲ್ನ ಯುದ್ಧ ಯುದ್ಧದ ಒಂದಷ್ಟು ನಿಯಮಗಳನ್ನು ಪಾಲಿಸ್ಕೊಂಡು ಬಂದಿದೆ. ಇಸ್ರೇಲ್ ಏನು ಏರ್ ಸ್ಟ್ರೈಕ್ ಮಾಡೋದಾಗಿರಲಿ, ಅದು ನಿರ್ದಿಷ್ಟ ಗುರಿಯನ್ನು ಇಟ್ಕೊಂಡು ಮಾಡ್ತಾ ಇದೆ. ಯಾವ್ಯಾವೆಲ್ಲ ಏನು ಯುರೇನಿಯಂ ಎನ್ರಿಚ್ಮೆಂಟ್ ಆಗ್ತಾ ಇದೆ ಇರಾನ್ನಲ್ಲಿ, ಆ ಜಾಗಗಳ ಮೇಲೆ ದಾಳಿ ಮಾಡ್ತಾ ಇದೆ. ಹಾಗೇನೆ ಅಣು ವಿಜ್ಞಾನಿಗಳ ಮೇಲೆ ದಾಳಿ ಮಾಡ್ತಾ ಇದೆ. ಆದರೆ ಇರಾನ್ ಮಾಡ್ತಾ ಇರುವಂಥ ದಾಳಿ ಇದೆಯಲ್ಲ, ಅದು ಇಸ್ರೇಲ್ನ ಏನು ನಗರ ಇದೆ, ಟೆಲ್ ಅವಿವ್ ಏನಿದೆ ಇಸ್ರೇಲ್ನ ರಾಜಧಾನಿ, ಆ ರಾಜಧಾನಿಯ ಎಲ್ಲ ಜನವಾಸ ಇರುವಂಥ ಪ್ರದೇಶಗಳಿಗೆ, ಜನಸಾಮಾನ್ಯರಿರುವಂಥ ಜಾಗಗಳ ಮೇಲೇನೆ ದಾಳಿ ಮಾಡ್ತಾ ಇದೆ.
ಇದು ಯುದ್ಧದ ಏನು ನಿಯಮಗಳನ್ನು ಮೀರಿರುವಂಥದ್ದು. ಯುದ್ಧದಲ್ಲಿ ಜನ ವಾಸ ಇರುವಂಥ ಪ್ರದೇಶಗಳು ಯಾವುದೇ ರೀತಿಯಲ್ಲಿ ಜನಸಾಮಾನ್ಯರಿಗೆ ಅಥವಾ ಜನರ ಏನು ದೇವಸ್ಥಾನಗಳು, ಅವರ ಪೂಜಾ ಏನು ಪದ್ಧತಿಗಳಿರೋ ಆ ಜಾಗಗಳೇನಿದೆ ಅಲ್ಲಿಗೆ, ಚರ್ಚ್ಗಳು, ಮಸೀದಿಗಳು, ದೇವಸ್ಥಾನಗಳು ಅಲ್ಲಿಗೆ ಹರ್ಟ್ ಮಾಡಬಾರ್ದು, ಅಲ್ಲಿಗೆ ದಾಳಿ ಮಾಡಬಾರ್ದು ಅನ್ನುವಂಥದ್ದು ಯುದ್ಧದ ನಿಯಮಗಳಲ್ಲಿದೆ. ಆದರೆ ಇದೆಲ್ಲವನ್ನ ಮೀರಿ everything is fair in love and war ಅಂತ ಹೇಳಿದಾಗೆ ಯುದ್ಧದಲ್ಲಿ ಏನು ಮಾಡಿದರೂ ಸರಿನೇ ಅನ್ನೋ ಅನ್ನೋ ರೀತಿಯಲ್ಲಿ ಇರಾನ್ ದಾಳಿ ಮಾಡ್ತಾ ಇದೆ. ಆದರೆ ಇಸ್ರೇಲ್ ಮಾತ್ರ ನಿರ್ದಿಷ್ಟ ಏನು ಗುರಿಗಳನ್ನು ಮಾತ್ರ ದಾಳಿ ಮಾಡ್ತಾ ಇದೆ. ತಾನು ಯಾವ ಎಲ್ಲೆಲ್ಲಿ ದಾಳಿ ಮಾಡಬೇಕೋ, ಏನು ಯುರೇನಿಯಂ ಎನ್ರಿಚ್ಮೆಂಟ್, ಅಣುಬಾಂಬ್ ತಯಾರಿಕೆಗೆ ಎಲ್ಲೆಲ್ಲೆಲ್ಲ ಪ್ರಯತ್ನ ನಡೀತಾ ಇದೆಯೋ ಆ ಜಾಗಗಳಿಗೇನೆ ದಾಳಿ ಮಾಡ್ತಾ ಇರುವಂಥದ್ದು. ಅದು ಇಸ್ರೇಲ್ನ ಶಕ್ತಿ, ಇಸ್ರೇಲ್ಗಿರುವಂಥ ಟೆಕ್ನಾಲಜಿಯ ದೊಡ್ಡ ತಾಕತ್ತು. ಇನ್ನು ಅಮೆರಿಕಾದ ಬೆಂಬಲ ಬಾಹ್ಯವಾಗಂತೂ ಇಸ್ರೇಲ್ಗೆ ಇದ್ದೇ ಇದೆ. ಇಸ್ರೇಲ್ ಪರವಾಗಿ ಅಮೆರಿಕ ನಿಂತಿದೆ. ಯಾಕಂದರೆ ಅಮೆರಿಕ ಈ ಈ ಒಂದು ಎಲ್ಲ ಇಡೀ ಜಗತ್ತನ್ನು ನಿಯಂತ್ರಿಸಬೇಕು ಅಂತ ಅನ್ಕೊಳ್ಳುತ್ತೆ. ಯಾವ್ಯಾವ ರಾಷ್ಟ್ರಗಳು ಮತ್ತು ಮಧ್ಯಪ್ರಾಚ್ಯದಲ್ಲಿ ಈಗಾಗಲೇ ಭಾರತ, ಪಾಕಿಸ್ತಾನವೇ ಅಣು ಅಣ್ವಸ್ತ್ರ ಹೊಂದಿರುವಂಥ ರಾಷ್ಟ್ರಗಳಾಗಿರೋದೇ ಅಮೆರಿಕಾಗೆ ದೊಡ್ಡ ತಲೆನೋವಾಗಿತ್ತು. ಈಗ ಮತ್ತೊಂದು ರಾಷ್ಟ್ರ ಆಗುತ್ತೆ ಅಂದರೆ ಅಮೆರಿಕಾಗೆ ಇನ್ನೂ ದೊಡ್ಡ ತಲೆನೋವು. ಅಂದರೆ ತನ್ನ ಶಕ್ತಿಯನ್ನು ಯಾರೂ ಮೀರಬಾರ್ದು, ತನ್ನ ಅಡಿಯಲ್ಲೇ ಎಲ್ಲರೂ ಇರಬೇಕು ಅನ್ನುವಂಥ ಅಮೆರಿಕಾದ ಮೆಂಟಾಲಿಟಿ ಇದೆಯಲ್ಲ, ಅದು ಎಲ್ಲ ವಿಚಾರದಲ್ಲೂ ಮೂಗು ತೋರಿಸುತ್ತೆ. ಜೊತೆಗೆ ಸಹಜವಾಗಿಯೇ ಅತ್ಯಂತ ದೊಡ್ಡ ರಕ್ಷಣಾ ಸಾಮರ್ಥ್ಯ ಇರುವಂಥ ದೇಶ, ನಂಬರ್ ಒನ್ ಏನು ಆರ್ಮಿ ಪರ್ಸನಲ್ ಅಥವಾ ಮಿಲಿಟ್ರಿ ಏನು ಶಸ್ತ್ರಾಸ್ತ್ರಗಳು ಹಾಗೆಯೇ ಯುದ್ಧ ಸಾಮರ್ಥ್ಯ ಇರುವಂಥ ದೇಶ ಆಗಿ ಅದರ ಮಾತನ್ನು ಎಲ್ಲರೂ ಕೂಡ ಕೇಳ್ತಾರೆ. ಹಾಗೆ ಜಗತ್ತಿನ ದೊಡ್ಡ ಆರ್ಥಿಕ ಶಕ್ತಿಯಾಗಿರೋದ್ರಿಂದ ಅಮೆರಿಕಾದ ಮಾತಿಗೆ ಎಲ್ಲರೂ ಕೂಡ ತಲೆಬಾಗ್ತಾರೆ. ಆದರೆ ಯಾವ ಅಮೆರಿಕ ಬೆಂಬಲಿಸ್ತಾ ಇದೆಯಲ್ಲ ಇಸ್ರೇಲ್, ಆ ಇಸ್ರೇಲೇ ತನ್ನ ದೇಶದ ಉಳಿವಿಗಾಗಿ ಯಾರ ಮಾತನ್ನು ಕೇಳೋದಿಲ್ಲ ಅಂತ ಹೇಳುತ್ತೆ. ಒಂದು ವೇಳೆ ಇರಾನ್ ಕೇಳಿದ್ರು ಕೇಳ್ಬೋದು, ಒಂದು ವೇಳೆ ಚೈನಾದಂಥ ದೇಶ ಕೇಳಿದ್ರು ಕೇಳ್ಬೋದು. ಆದರೆ ತನ್ನ ದೇಶದ ಉಳಿವಿಗಾಗಿ ತಾನು ಯಾರ ಮಾತನ್ನು ಕೇಳೋದಿಲ್ಲ ಅನ್ನುವಂಥ ದಿಟ್ಟ ನಿರ್ಧಾರ ತಗೊಳ್ಳೋದು ಇಸ್ರೇಲ್ನ ಸಾಮರ್ಥ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಈ ದಾಳಿಯಲ್ಲಿ ಹಾಗೆ ನೋಡೋದಾದರೆ ಅತ್ಯಂತ ಹೆಚ್ಚು ಜನಸಂಖ್ಯೆ ಹೊಂದಿರೋದು ಇರಾನ್, ತೊಂಬತ್ತೆರಡು ಮಿಲಿಯನ್, ಅಂದರೆ ಹೆಚ್ಚು ಕಡಿಮೆ ಒಂಬತ್ತು ಕೋಟಿ ಸಮಥಿಂಗ್. ಇನ್ನು ಅದರಲ್ಲಿ ಇಸ್ರೇಲ್ ಜನಸಂಖ್ಯೆ ಒಂದು ಕೋಟಿ ಕೂಡ ಇಲ್ಲ. ಇನ್ನು ಮ್ಯಾನ್ ಪವರ್ ಅವೈಲಬಲ್ ಇರುವಂಥದ್ದು, ಅಂದರೆ ಸಶಕ್ತವಾಗಿರುವಂಥ ಮ್ಯಾನ್ ಪವರ್ ಏನಿದೆ ಅದು ನಲವತ್ತೊಂಬತ್ತು ಮಿಲಿಯನ್, ಅಂದರೆ ಒಂದು ಐವತ್ತು ಮಿಲಿಯನ್ ಅಂದರೆ ಒಂದು ಐದು ಕೋಟಿ. ಆದರೆ ಇನ್ನು ಇಸ್ರೇಲಲ್ಲಿರುವಂಥದ್ದು ಕೇವಲ ನಾಲ್ಕು ಕೋಟಿ. ಇನ್ನು ಫಿಟ್ ಫಾರ್ ಸರ್ವಿಸ್ ಅಂದರೆ ಆರ್ಮಿಗೆ ಅಥವಾ ಸೇವೆಗೆ ಸಿದ್ಧವಾಗಿರುವಂಥವ್ರು ಅಂತ ನೋಡೋದಾದರೆ ಇರಾನಲ್ಲಿ ನಾಲ್ಕು ಕೋಟಿ, ಆದರೆ ಇಲ್ಲಿ ಇಸ್ರೇಲ್ ಅಂತ ಬಂದಾಗ ಇಲ್ಲಿ ಕೇವಲ ಮೂವತ್ತು ಲಕ್ಷದಷ್ಟು ಬರ್ತಾರೆ.
ಇನ್ನು ಮ್ಯಾನ್ ಪವರ್ಲಿ ಕೂಡ ಇಸ್ರೇಲ್ ಒಂದು ನಾಲ್ಕು ಲಕ್ಷದಷ್ಟು ಬಂದರೆ ಅವರು ಐದು ಕೋಟಿಯಷ್ಟು ಬರ್ತಾರೆ ಇರಾನ್ ಅವರು. ಹಾಗಾಗಿ ಆಕ್ಟಿವ್ ಪರ್ಸನಲ್ ಅಂದರೆ ಯುದ್ಧಕ್ಕೆ ಯುದ್ಧದಲ್ಲಿರುವಂಥ ಶಸ್ತ್ರಾಸ್ತ್ರ ಸಹಿತರಾಗಿರುವಂಥ ಸೈನಿಕರನ್ನು ನೋಡೋದಾದರೆ ಆರು ಲಕ್ಷ ಸೈನಿಕರು ಇಸ್ರೇಲ್ನ ಇರಾನ್ನಲ್ಲಿದ್ದಾರೆ. ಆದರೆ ಕೇವಲ ಎಷ್ಟು ಒಂದು ಲಕ್ಷ ಎಪ್ಪತ್ತು ಸಾವಿರ ಸೈನಿಕರು ಮಾತ್ರ ಇಸ್ರೇಲ್ ಜೊತೆಗಿದ್ದಾರೆ. ಅಂದರೆ ಹೆಚ್ಚು ಕಡಿಮೆ ಐದು ಲಕ್ಷದಷ್ಟು ಕಡಿಮೆ ಸಾಮರ್ಥ್ಯ ಸೈನ್ಯದಲ್ಲಿ ಮ್ಯಾನ್ ಪವರ್ ಇರುವಂಥದ್ದು ಇಸ್ರೇಲಲ್ಲಿ. ಆದರೆ ಇಸ್ರೇಲ್ ಯಾವಾಗ ಬೇಕಾದರೂ ಯುದ್ಧ ಮಾಡೋದಕ್ಕೆ ರೆಡಿಯಾಗಿರುತ್ತೆ. ಯಾಕೆಂದರೆ ಇಸ್ರೇಲ್ ಇಸ್ರೇಲ್ನ ಇಚ್ಛಾಶಕ್ತಿ ಆಗಿದೆ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಸ್ವಂತ ನೆಲವನ್ನು ಉಳಿಸ್ಕೊಳ್ಳೋದಕ್ಕೆ ಯಾವುದೇ ಸ್ಥಿತಿಯಲ್ಲಿ ಕೂಡ ನಾವು ಸನ್ನದ್ಧರಾಗಿರ್ತೀವಿ, ನಮ್ಮ ಪ್ರಾಣ ಕೊಡೋದಕ್ಕೆ ರೆಡಿ. ಪ್ರತಿಯೊಬ್ಬನೂ ಕೂಡ ನಾವು ಆರ್ಮಿ, ಇಸ್ರೇಲ್ನ ಪ್ರತಿಯೊಬ್ಬ ಕೂಡ ಸೈನಿಕನ ರೀತಿ ತಯಾರಾಗಿರ್ತಾನೆ. ಹಾಗಾಗಿನೇ ಇಸ್ರೇಲ್ ಈ ಬಾರಿ ತುಂಬ ಪ್ರಬಲವಾಗಿಯೇ ದಾಳಿಯನ್ನು ನಡೆಸ್ತಾ ಇದೆ. ಈ ದಾಳಿಯಿಂದಾಗಿ ಇರಾನ್ ಏನಾದರೂ ಪ್ರತಿದಾಳಿ ಮಾಡ್ತಾ ಇರೋದನ್ನು ನಿಲ್ಲಿಸುತ್ತಾ? ಇದು ಇರಾ ಏನು ಇರಾನ್ ಅಣ್ವಸ್ತ್ರ ರಾಷ್ಟ್ರ ಆಗೋದಕ್ಕೆ ಆಗೋದನ್ನು ತಡೆಯೋದಕ್ಕೆ ಸಾಧ್ಯ ಆಗುತ್ತಾ? ಅಥವಾ ಅಮೆರಿಕ ಏನಾದರೂ ಮಧ್ಯಪ್ರವೇಶ ಮಾಡಿ ಅಮೆರಿಕ ಕೂಡ ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ಈ ಯುದ್ಧ ಮತ್ತಷ್ಟು ಭೀಕರ ಆಗೋ ಹಾಗೆ ಮಾಡುತ್ತಾ ಅನ್ನುವ ಪ್ರಶ್ನೆಗಳು ಮೂಡ್ತಾ ಇವೆ.